ನಮಕ್ ಮಾತೆರೆಗ್ಲ ಶಬ್ದ ದಾರಿದ್ರ್ಯ ಬರ್ಪುಂಡು. ದಾಯೆಕೆಂಡ ಶಶಿಯಣ್ಣನ ಬಗೆಟ್ ಪಾತೆರಡು ಪನ್ನಗ ನಂಗೆ ರೋಮ ಕೊಕ್ಕೇರೆ ಶುರುವಾಪುಂಡು. ಎಂಚಿನ ಪಾತೆರ್ನು ದಾದ ಪಣಪನೆ ಒಂಜಾತೆ ತುಳುವಪ್ಪೆನ ಬಂಡಿದ ಬಲ್ಲು ಬತ್ತಿನಂಚಿತ್ತನ ಬಂಡಿ ಅವು ಮಂಜೊಟ್ಟಿ ಮಿತರೊಡ್ಡ ದುಂಬೆ ಬಲ್ಲು ಕಡಿದು ಉಂತುಡುಂದಾಂಡ ನನ್ನ ತುಳುವಪ್ಪೆನ ತೇರಿನ ಒಯ್ಪುನ ಕುಲಿಯೇರು. ಈ ಪ್ರಶ್ನೆ ನಮ್ಮೆದುರು ಒಂಜಾತ್ ಪ್ರದರ್ಶನದ ಪಾತ್ರ ಆಂಡ್ಲ ತೋಜಿ ಅಂಚ ತೋಜಿಲ್ಲ, ವಾಸ್ತವ ಸತ್ಯನೇ ಆ ಬಂಡಿನ ಆತ ಗಟ್ಟಿ ಒಯ್ಪುನಂಚಿತ್ತಿನ ಒವೇ ಕಾರ್ಯಕ್ರಮಡು ವೇದಿಕೆಡ್ ಬತ್ತ ಪಾತಿರಾಯರು ಪಿರವುಡು ದಾರ ತಪ್ಪಾಯರು. ಒವೇ ಕಾರ್ಯಕ್ರಮ ಮಲ್ಪುಣಂದಾಂಡ್ಲ ಆಯ್ತ ಪಿರವುಡು ಆರ್ನ ಬೆರಿದಾಗುಂಡು.